ಶ್ರೀ ಲಕ್ಷ್ಮೀ ಸೇವಾ ಟ್ರಸ್ಟ್ ರಾಘಣ್ಣ ಅಭಿಮಾನಿಗಳ ಸಂಘದ ಮುಖಂಡರಾದ ಹರೀಶ್ ನಾಯ್ಕ್ ನೇತೃತ್ವದಲ್ಲಿ ಊರ್ಕಡೂರು ಪುಟ್ಟಪ್ಪ ಕ್ಯಾಂಪ್ನಲ್ಲಿ ಇಪ್ಪತ್ತು ಶೌಚಾಲಯ, ಹೊಸಳ್ಳಿ ತಾಂಡದಲ್ಲಿ ಒಂದು ಮನೆ, ಇನ್ನು ಸೂಳೆಬೈಲಿನಲ್ಲಿ ನಿರ್ಮಿಸಿದ ಒಂದು ಮನೆ ಮತ್ತು ಶೌಚಾಲಯಗಳನ್ನ ಉದ್ಘಾಟಿಸಿದರು. ಇನ್ನು ಉದ್ಘಾಟನೆಗೆ ಹೋದಂತಹ ಸಂದರ್ಭದಲ್ಲಿ ಸ್ವಾಮಿ, ನಮ್ಮೂರಿನ ಕಡೆಗೆ ಯಾರೇ ಅಧಿಕಾರಿಗಳು ರಾಜಕಾರಣಿಗಳು ಬಂದರೂ ಕಾರನ್ನ ನಿಲ್ಲಿಸ್ತಾ ಇರಲಿಲ್ಲ. ಇವರ ಹತ್ರ ಏನ್ ಮಾತನಾಡೋದು ಅಂತ ಹೋಗ್ತಾ ಇದ್ರು. ಆದ್ರೆ ನೀವು ದೇವತರ ಬಂದು ನಮಗೆ ಸಹಾಯ ಮಾಡಿದ್ದೀರಾ, ನಿಮಗೆ ದೇವರು ಒಳ್ಳೆಯದು ಮಾಡಲಿ ಎಂದು ಹಾರೈಸಿದ್ರು. ಹೀಗಂತ ಶ್ರೀ ಲಕ್ಷ್ಮೀ ಸೇವಾ ಟ್ರಸ್ಟ್ ಹಾಗೂ ರಾಘಣ್ಣ ಅಭಿಮಾನಿಗಳ ಸಂಘದ ಮುಖಂಡ ಹರೀಶ್ ನಾಯ್ಕಿಗೆ ಈ ಭಾಗದ ಜನರು ಆಶೀರ್ವಾದವನ್ನ ಮಾಡಿದ್ದಾರೆ. ಹೌದು, ನೊಂದವರ ಬಾಳಿಗೆ ಬೆಳಕಾಗಿ ಬಂದ ಹರೀಶ್ ನಾಯ್ಕ್ ಶಿವಮೊಗ್ಗದ ಊರ್ಗಡೂರು ಪುಟ್ಟಪ್ಪ ಕ್ಯಾಂಪ್ನಲ್ಲಿ ಇಪ್ಪತ್ತು ಶೌಚಾಲಯವನ್ನ ಕಟ್ಟಿಸಿದ್ದು ಇದು ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರ ಆಗಿದೆ. ಅಲ್ಲದೆ ಸಂತ್ರಸ್ತರಿಗೆ ಆಯ್ಕೆ ಮಾಡಿ ಹೊಸಹಳ್ಳಿ ತಾಂಡದಲ್ಲಿ ಒಂದು ಮನೆ, ಇನ್ನು ಸೂಳೆಬೈಲು ಬಡಾವಣೆಯಲ್ಲಿ ಒಂದು ಮನೆ ಸಹ ಕಟ್ಟಿಕೊಟ್ಟಿದ್ದು ಇದು ಹರೀಶ್ ನಾಯ್ಕ್ ಅವರ ಬಡವರ ಹಾಗೂ ಜನಪರ ಕಾಳಜಿಯನ್ನ ತೋರಿಸಿದೆ. ಈ ಮನೆಗಳು ಹಾಗೂ ಅವರ ಒಂದು ಕಾಳಜಿಯನ್ನ ನಮಗೆ ತೋರಿಸುತ್ತೆ. ಇನ್ನು ಯುವಕರು ಮಾನವೀಯ ಗುಣಗಳನ್ನ ಬೆಳೆಸಿಕೊಂಡು ಸಂಕಷ್ಟದಲ್ಲೇ ಇರೋರಿಗೆ ತಮ್ಮ ಕೈಲಾದ ಸೇವೆ ಸಹಾಯ ಮಾಡಬೇಕು ಎಂದು ಸಂಸದ ರಾಘವೇಂದ್ರ ಅವರು ಹೇಳಿದ್ರು.
ಬೇಸಿಕ್ ಏನಿದೆ ಅದನ್ನು ಸಿಗ್ಲೇಬೇಕು. ಅಲ್ಲಿವರೆಗೂ ನಾವು ಇನ್ನು ಮುಂದೆ ಇನ್ನೇನು ಆಗುತ್ತೋ, ಎಷ್ಟು ದೊಡ್ಡ ಮಟ್ಟಕ್ಕೆ ಆಗುತ್ತೋ ಅಷ್ಟು ದೊಡ್ಡ ನಾವು ಕರ್ಕೊಂಡು ಹೋಗ್ತೀವಿ. ಎಷ್ಟಾಗುತ್ತೋ ಅಷ್ಟು ಸಹಾಯ ಕೂಡ ಮಾಡ್ತೀವಿ. ರಾಗನ ಅಷ್ಟೇ ಅಲ್ಲ, ಇನ್ನು ದೊಡ್ಡವರು ಬರಬೇಕು.
ಹ್ಮ್ ನಿಮ್ಮಿಂದ ನೋಡ್ದಂಗ ನಮ್ಮನ್ನ ನೋಡಿದ್ರೆ ಎಷ್ಟು ಜನ ನಾವಿಲ್ಲಿ ಒಟ್ಟಾಗಿ ನಿಂತ್ಕೊಂಡ್ರು ನಿಲ್ಸ್ತಿದ್ದಿಲ್ಲ ನಮ್ಮನ್ನ.
ಅದೆಲ್ಲ ನಿಮ್ ಕೈಯಲ್ಲೇ ಇದೆ.
ನೀವೇನು ಎಂತ ಹ್ಞೂ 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 ನಡಿ ನಡಿ ನಡಿ, ಟೈಮ್ ಆಗಿತ್ತು ನಡಿ. ನಿಮ್ದು ಏನ್ರೆ ನಿಮಗೆ ಮನೇನೆ ಸೈಟೆ. ಹ್ಞೂ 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 ನಡಿ ನಡಿ ನಡಿ, ಟೈಮ್ ಆಗಿತ್ತು ನಡಿ. ನಿಮ್ದು ಏನ್ರೆ ನಿಮಗೆ ಮನೇನೆ ಸೈಟೆ. ಫಸ್ಟ್ ಅದೇ ಕೆಲಸ ಮಾಡೋದು ನಾವು, ಅದೇ ಕೆಲ್ಸ ಕೈ ಹಾಕೋದು. ಈಗ ಓಟ್ ಹಾಕದ ಬಿಡಂಗೂ ಇಲ್ಲ. ದೇವ್ರು ಒಳ್ಳೇದ್ ಮಾಡ್ಲಪ್ಪ. ಇನ್ನು ಹತ್ತು ವರ್ಷ ನಮ್ಗೆ ನಮ್ದು ಒಂದ್ ಹತ್ತು ವರ್ಷ ನಿನಗೆ ಕೊಡ್ಲಿ ಅಂತ
ಆಶೀರ್ವಾದ ಇರ್ಲಿ ಅಮ್ಮ.
ಖುಷಿ ಆಗಿತ್ತಂದ್ರೆ ನಮ್ಮ ಮಕ್ಳು ಇವತ್ ನೆಮ್ಮದಿಯಾಗ ಒಂದ್ ಮಾನ ಮುಚ್ಕೊಂಡ್ ನೆಮ್ಮದಿಯಾಗ ಅದಾರ ನಮ್ಮ ಮಕ್ಳು. ಪ್ರಾಯದ ಮಕ್ಳು ಅಂದ್ರೆ ಎಷ್ಟು ನಮ್ಗೆ ಖುಷಿ ಆಗ್ತಿದ್ ಗೊತ್ತೇನಪ್ಪ. ಈಗ ಅವ್ರ ಚಿಂತೆ ಇಲ್ಲ, ಬೆಳಕರ್ದ್ರೆ.
ಯಾರು ಕರ್ಸಿದ್ರ? ಹರೀಶಣ್ಣನ? ಹ್ಞೂ. ಇವತ್ತು ಉದ್ಘಾಟನೆ ಮಾಡಿದ್ರಾ? ಹ್ಞೂ.
ಒಂದ್ ಮನೆ ಬಿದ್ದಿತ್ತು. ಇಲ್ಲಿ ಅಣ್ಣ ಹರೀಶ್ ಅಣ್ಣ ಅನ್ನೋರು ಬಂದಿದ್ರು. ಅವ್ರ ಮನೆ ತುಂಬಾ ಬಡವರು, ಅವರು ನಮ್ಮಂಗೆ ಚೆನ್ನಾಗಿ ಮನೆ ಕಟ್ಕೊಟ್ಟಿದ್ದಾರೆ ಅವ್ರಿಗೆ. ಅವ್ರಿಗೆ ಯಾರು ಇಲ್ಲ. ನಾವು ಹಿಂಗೆ ನಮ್ಮ ನಮಗೂ ಒಬ್ರು ಪರಿಚಯ ಆಗಿ ಪುಟ್ಟನಂಜ ಅನ್ನೋರು ಅಣ್ಣನಿಗೆ ಕಾಂಟ್ಯಾಕ್ಟ್ ಆಗಿ ಇಲ್ಲಿ ಕರ್ಕೊಂಬಂದ್ರು. ನಮಗೆಲ್ಲರಿಗೂ ಪರದಾಟ ನೋಡಿ, ನಾವು ಬಯಲ್ ಕಡೆಗೆ ಹೋಗೋದ್ ನೋಡಿ ಅಣ್ಣ ನಿತ್ತಿ ಈ ತರ ಎಲ್ಲ ಇವ್ರ ಪರಿಸ್ಥಿತಿ ಹಿಂಗೈತೆ ಅಂತ ಮನೆಗೆ ಒಬ್ಬೊಬ್ರಿಗೆ ಒಂದೊಂದು ಬಾತ್ರೂಮ್ ಅಂತ ಇಪ್ಪತ್ತು ಬಾತ್ರೂಮ್ ಕಟ್ಸ್ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ. ದೇವ್ರು ಚೆನ್ನಾಗಿಡ್ಬೇಕು. ಆದ್ರೂ ನಮಗೆ ಈಗಿಂದ್ರಾಗ ಯಾರು ನಮ್ಮನ್ನ ಬಂದಿಲ್ಲ, ನೋಡಿಲ್ಲ, ಯಾರು ಇಲ್ಲ. ಆದ್ರೂ ಅಣ್ಣ ದೇವ್ರ ತರ ಬಂದು ಮನೆ ದೇವ್ರ ತರ ನಮ್ಮನ್ನ ಬಂದು ಕಾಯ್ತೈತೆ. ತುಂಬಾ ಒಳ್ಳೇದಾಗ್ಲಿ ಅವ್ರಿಗೆ.
ಯಾವ ರೀತಿ ಅನುಕೂಲ ಆಗುತ್ತೆ ನಿಮಗೆ?
ತುಂಬಾ ಒಳ್ಳೆ ಅನುಕೂಲ ಐತೆ. ಶೌಚಾಲಯ ಇಲ್ಲ ಅಂದ್ರೆ ಎಷ್ಟು ವನವಾಸ ಪಡ್ತಿದ್ದೀವಿ, ಬೀದಿ ಬೀದಿಲಿ ಕೂರ್ತಾ ಇದ್ದೀವಿ, ಎಷ್ಟು ಸಮಸ್ಯೆ ಅನುಭವಿಸ್ತಿದೀವಿ ಅಂದ್ರೆ ಈ ಊಟ ಮಾಡಿದ್ದು ಯಾವ್ದಕ್ಕೂ ಪ್ರಯೋಜನ ಇಲ್ಲ.
ಹನ್ನೆರಡು ಗಂಟೆ ತನಕ ನಿಂತ್ಕೋಬೇಕು.
ಹ್ಞೂ.
ಹನ್ನೆರಡು ಗಂಟೆ ಒಂದ್ ಗಂಟೆ ತನಕ ಕಾಯ್ಬೇಕು. ಇವೆಲ್ಲ ಟ್ರಾಫಿಕ್ ಇದಾದ್ಮೇಲೆ ಹೋಗ್ಬೇಕು. ಅಲ್ಲಿ ತನಕ ಹೋಗಂಗಿಲ್ಲ ನಾವು. ಯಾರು ಗಾಡಿಗಳು ಬಂದ್ರೆ ಹೇಳ್ಬೇಕು, ಮತ್ತೆ ಗಾಡಿ ಹೋದ್ಮೇಲೆ ಕೂರ್ಬೇಕು. ಅಲ್ಲಿಂದಂಗ ಅಣ್ಣ ನಮ್ ಕಷ್ಟ ಅರ್ಥ ಮಾಡ್ಕೊಂಡು ಎಲ್ಲರಿಗೂ ಒಂದೊಂದ್ ಬಾತ್ರೂಮ್ ಅಂದು ದೇವ್ರ ತರ ಚೆನ್ನಾಗ್ ಮಾಡಿದೆ ಅವ್ರಿಗೆ. ದೇವ್ರ ನೂರ್ ವರ್ಷ ಚೆನ್ನಾಗಿಡ್ಲಿ.
ನಿಮ್ಮ ಹೆಸರು?
ದುರ್ಗಮ್ಮ ಅಂತ. ತುಂಬಾ ಖುಷಿ ಆಯ್ತಣ್ಣ.
ಪುಟ್ಟಪ್ಪ ಕ್ಯಾಂಪ್ ರೋಡು, ಅಂಬೇಡ್ಕರ್ ನಗರ, ಮಾತಿಂಗಮ್ಮನ ಬೀದಿ ಅಂತ ಇದು ನಮ್ಮ ಬೀದಿ ಹೆಸರು. ಇಲ್ಲಿ ಅಣ್ಣಾರು ಹರೀಶ್ ಅಣ್ಣ ಅಂತಂದೇಳಿ ಇಲ್ಲಿ ಪಕ್ಕದ ನಮ್ಮ ಇದು ಇದು ನಮ್ಮ ಕೇರೆಗೆ ಒಂದು ಮನೆ ಬಿದ್ದೋಗಿತ್ತು. ಅಲ್ಲಿಗೆ ಕಟ್ಟಕ್ಕೆ ಅಣ್ಣಾರು ಬಂದಿದ್ರು. ಆಮೇಲೆ ನಾವು ಹೋಗಿ ಒಂದು ಆರೇಳು ಜನ ಹೆಂಗಸ್ರು ಹೋಗಿ ಅಣ್ಣನ ಮರೆ ಬಿದ್ವಿ. ಅಣ್ಣ ನಮ್ಗೆ ಏನಿಲ್ಲ ಅಣ್ಣ, ಹಿಂಗೈತೆ ನಮ್ಮ ಪರಿಸ್ಥಿತಿ, ಹಿಂಗಾಗಿತ್ತು ನೋಡೋಣ ಅಂತಂದು ಹೇಳಿದಾಗ ಬಂದ್ರು ಅವರು. ಬಂದು ನೋಡಿ ನಮ್ಮ ಪರಿಸ್ಥಿತಿ ನೋಡಿ, ಅಯ್ಯೋ ಹೆಣ್ಮಕ್ಳಿಗೆ ಇಷ್ಟು ಈ ಕಾಲದಾಗ ಇಷ್ಟು ತೊಂದರೆ ಐತಲ್ಲ ಅಂತ ನಮ್ಗೊಂದು ಇಪ್ಪತ್ತು ಬ ಶೌಚಾಲಯ ಕಟ್ಸಿಕೊಟ್ಟಾರೆ. ಅವರಿಂದ ನಮಗೆ ತುಂಬ ಹೆಲ್ಪ್ ಆಗೈತೆ ಅಂದ್ರೆ ತುಂಬ ಹೆಲ್ಪ್ ಆಗೈತೆ. ಯಾವತ್ತು ನೂರು ವರ್ಷ ಆಯಾಸ ಕೊಡ್ಲಿ, ನಮ್ಮ ಆಯಾಸನೆಲ್ಲ ಆ ಮಗುಗೆ ಕೊಡ್ಲಿ, ಇನ್ನೂ ಚೆನ್ನಾಗಿಡ್ಲಿ ದೇವ್ರು. ನಮ್ಮಂಥ ಬಡವ್ರಿಗೆ ಇನ್ನೂ ಸಹಾಯ ಮಾಡೋ ಅಂತ ಬುದ್ಧಿ ಕೊಡ್ಲಿ. ನಮ್ಗೆ ಇಷ್ಟೆಲ್ಲ ಅವರಿಂದ ನಾವು ಸ್ವಲ್ಪ ನೆಮ್ಮದಿ. ಬಾತ್ರೂಮ್ ಒಂದು ಆದ್ವಲ್ಲ, ನಮಗೆ ಸ್ವರ್ಗ ಸಿಕ್ಕಂಗಾಗಿತ್ತಪ್ಪ, ನಮಗೆ ಸ್ವರ್ಗನೇ ಸಿಕ್ತಂಗಾತು. ನಮಗೊಂದು ದೇವ್ರು ನಮ್ಮ ಮನೆ ದೇವ್ರು ಅಂತ ಹೇಳ್ಬೇಕು ನಾವು ಮುಂದಿನ.
ಇಲ್ಲ, ಸ್ಟಾರ್ಟ್ ಮಾಡ. ಎಲ್ಲರಿಗೂ ನಮಸ್ತೆ. ಸೊ ಸೂಳೆಬೇಲು ಪುಟ್ಟಪ್ಪನ ಕ್ಯಾಂಪ್ ಹತ್ರ ಅಂಬೇಡ್ಕರ್ ನಗರ ಅಂತ ಇದು. ಸೊ ಇಲ್ಲಿ ಶೌಚಾಲಯಗಳು ಇರಲಿಲ್ಲ. ಶೌಚಾಲಯಗಳು ಒಂದು ಒಂದು ಇಪ್ಪತ್ತು ಮನೆ ಇದಾವೆ, ಇಪ್ಪತ್ತು ಮನೆಗೂ ಒಂದು ಶೌಚಾಲಯ ಇರಲಿಲ್ಲ. ಇಲ್ಲಿನ ಜನಗಳು ನಮ್ಮ ಗಮನಕ್ಕೆ ಬಂದಾಗ, ಇಲ್ಲಿ ಬಂದು ನೋಡಿದಾಗ ಶೌಚಾಲಯಗಳು ಇರಲಿಲ್ಲ, ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಸೊ ಆ ತೊಂದರೆ ಎಲ್ಲ ನಾವು ನೋಡಿಕೊಂಡು ನಮ್ಮನೆ ಹೆಣ್ಮಕ್ಳು ಅಂದ್ಕೊಂಡು ಅವ್ರಿಗೆ ಏನಾದ್ರು ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ಆಸಕ್ತಿಯಿಂದ ಇಲ್ಲಿ ಮನೆ ಮನೆಗೂ ಒಂದು ಶೌಚಾಲಯ ಕಟ್ಟಿದ್ದೀವಿ. ಇದಕ್ಕೆ ರಾಘಣ್ಣನ ಅನುಗ್ರಹನೂ ಇದೆ. ಸೊ ರಾಘಣ್ಣನ ಅಭಿಮಾನಿಗಳಾಗಿ ಈ ಮನೆ ಮನೆಗೂ ಶೌಚಾಲಯ ಕಟ್ಟಿದ್ದೀವಿ. ಹಾಗೆ ಮುಂದಿನ ದಿವಸದಲ್ಲಿ ಅಧಿಕಾರಿಗಳು ಬಂದು ದಯವಿಟ್ಟು ಇವರಿಗೆ ಮೂಲಭೂತ ಸೌಕರ್ಯಗಳಿಲ್ಲ, ದಯವಿಟ್ಟು ಇಲ್ಲಿ ಬಂದು ನೋಡಿ, ಮನೆಗಳು ತುಂಬ ಬಿದ್ದೋಗಿದ್ದಾವೆ, ಮಳೆ ಬಂದರೆ ಮಲಗಕ್ಕಾಗಲ್ಲ, ಮಕ್ಳಿಗೆ ಓದಕ್ಕೆ ಕರೆಂಟ್ ವ್ಯವಸ್ಥೆ ಸರಿಯಾಗಿಲ್ಲ, ಇಲ್ಲಿ ಒಂದು ಮನೆನೂ ಸರಿ ಇಲ್ಲ. ದಯವಿಟ್ಟು ಅಧಿಕಾರಿಗಳು ಆದಷ್ಟು ಬೇಗ ಬಂದು ಇಲ್ಲಿ ದಯವಿಟ್ಟು ಇವರಿಗೆ ಏನಾದ್ರು ಒಂದು ಪರಿಹಾರ ಕೊಡಬೇಕು. ಸೊ ಇವತ್ತು ಇಪ್ಪತ್ತು ಶೌಚಾಲಯ ಕೊಟ್ಟು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ರಾಘಣ್ಣವ್ರು ಬಂದು ಇದಕ್ಕೆ ಉದ್ಘಾಟನೆ ಚಾಲನೆ ಕೊಟ್ಟಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಇನ್ನಷ್ಟು ಭರವಸೆ ಕೊಟ್ಟಿದ್ದಾರೆ, ಏನಾದ್ರು ಮತ್ತೆ ಏನು ದೊಡ್ಡ ಮಟ್ಟಕ್ಕೆ ಏನಾದ್ರು ಮಾಡ್ಕೊಡ್ತೀವಿ ಅಂತ ಹೇಳಿ ಖಂಡಿತ ಮಾಡಿಕೊಡ್ತಾರೆ. ಸೊ ಅದೇ ರೀತಿ ನಾವು ಕೂಡ ಇವರಿಗೆ ಇಪ್ಪತ್ತು ಶೌಚಾಲಯ ಕಟ್ಟಿಸ್ಕೊಟ್ಟಿದ್ವಿ ವೈಯಕ್ತಿಕವಾಗಿ. ಸೊ ಇವರ ಪ್ರೀತಿಯಿಂದ ನಾವು ಇನ್ನಷ್ಟು ಉತ್ಸಾಹವಾಗಿ ಮತ್ತೆ ಮುಂದಿನ ದಿವಸದಲ್ಲಿ ಇನ್ನಷ್ಟು ಕೆಲಸ ಕಾರ್ಯಗಳು ಜಾಸ್ತಿ ಮಾಡ್ತೀವಿ. ಇವರ ಪ್ರೀತಿ ಸದಾ ಜಾಸ್ತಿ ಕೊಟ್ಟಿದ್ದಾರೆ. ಇನ್ನಷ್ಟು ಈ ಪ್ರೀತಿನ ಇಟ್ಕೊಂಡು ಇನ್ನೂ ಮುಂದೆ ಇನ್ನೂ ಎಷ್ಟಾಗುತ್ತೋ ಅಷ್ಟು, ಇನ್ನು ಸಾಕಷ್ಟು ಜನಗಳಿಗೆ ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಇನ್ನೂ ಅನುಕೂಲಗಳು ಮಾಡ್ತೀವಿ, ಸಹಾಯಗಳು ಮಾಡ್ತೀವಿ. ಹಾಗೆ ಮುಂದಿನ ದಿವಸದಲ್ಲಿ ಅಧಿಕಾರಿಗಳು ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು. ದಯವಿಟ್ಟು ಆದಷ್ಟು ಬೇಗ ಇವರಿಗೆ ಮನೆ ಎಲ್ಲರೂ ಸಿಗೋ ಹಂಗೆ ಇವರೊಂದು ಆಸರೆ. ಇವ್ರು ಕೇಳ್ತಿರೋದು ಒಂದೇ ಒಂದು ಮನೆ ಇರೋದಿಕ್ಕೆ, ಬದುಕೋಕೆ ಒಂದು ಮನೆ ಕೇಳ್ತಿದ್ದಾರೆ. ದಯವಿಟ್ಟು ಇದನ್ನ ಇದ್ರ ಕಡೆ ಗಮನ ಹರಿಸ್ಬೇಕು. ದಯವಿಟ್ಟು ಬ ಆದಷ್ಟು ಬೇಗ ಇವರಿಗೆ ನೆಲೆ ಕಾಣಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಬಂದ್ಬಿಟ್ಟು ಹರೀಶ್ ನಾಯ್ಕ್ ಅಂತ. ನಾನು ಸಂತೆಕಡೂರು ಸ್ಥಳೀಯದವನು. ಸೋಷಿಯಲ್ ಸರ್ವಿಸ್ ಮಾಡಿಕೊಂಡು ಇದೇ ರೀತಿ ಜನರ ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಗಮನಕ್ಕೆ ಬಂದಾಗ ಇದೇ ರೀತಿ ಖಂಡಿತ ಮಾಡಿಕೊಟ್ಟಿದ್ದೀವಿ. ಹಾಗೆ ಇಲ್ಲೂ ಪಕ್ಕದಲ್ಲಿ ಇಲ್ಲೊಂದು ಮನೆಯೂ ಕೂಡ ಮಾಡಿಕೊಟ್ಟಿದ್ದೀವಿ. ಇದೇ ಮಳೆಗಾಲದಲ್ಲಿ ಒಂದು ಮನೆ ಬಿದ್ದೋಗಿತ್ತು, ಅಲ್ಲೂ ಕೂಡ ಮನೆ ನಿರ್ಮಾಣ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಹಾಗೆ ಗಾಜನೂರು ಹೊಸಳ್ಳಿಲೂ ಕೂಡ ಇದೇ ಮಳೆಯಲ್ಲಿ ಒಂದು ಮನೆ ವಾಸವಾಗ್ತಿರೋದು ಒಂದು ಮನೆಯೂ ಬಿದ್ದೋಗಿತ್ತು, ಅಲ್ಲೂ ಕೂಡ ಮಾಡಿದ್ದೀವಿ. ಆ ಮನೆಯೂ ಕೂಡ ಇವತ್ತು ಚಾಲನೆ ಕೊಟ್ಟಿದ್ದಾರೆ ರಾಘಣ್ಣನವರು. ಸೊ ಇನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ದೀವಿ. ಇದೇ ಇದೇ ರೀತಿ ಜನರು ಸಹಕಾರ ಇರಲಿ. ಮುಂದಿನ ದಿವಸದಲ್ಲಿ ಇನ್ನಷ್ಟು ಕೆಲಸಗಳು ಮಾಡ್ತೀವಿ, ಇನ್ನಷ್ಟು ಸಹಾಯಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಹುಡುಗರು ಅಂದರೆ ನನ್ನ ಟೀಮು ಇಟ್ಕೊಂಡು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಒಂದು ಮನೆ ಬಿದ್ದಿ.